ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ತಾನೇ ಅಧಿಕೃತವಾಗಿ ಬಿಡುಗಡೆಯಾದಂತಹ ಬೆಳೆ ನಷ್ಟ ಪರಿಹಾರದ ಹಣವಾಗಿ ಸುಮಾರು 1033 ಕೋಟಿಯಷ್ಟು ಹಣ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಚಾಲನೆ ಕೊಡುವ ಮುಖಾಂತರ ಬಿಡುಗಡೆ ಮಾಡಿದ್ದಾರೆ. ಇನ್ನೂ ಕೂಡ ತುಂಬ ಜನ ರೈತರ ಖಾತೆಗೆ ಹಣ ಬಂದಿಲ್ಲ. ಹಾಗೆಯೇ ತುಂಬ ಜನ ರೈತರುಗಳು ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ತುಂಬ ಕಡಿಮೆ ಅಮೌಂಟ್ ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ ಅಂತ ಹೇಳಿ. ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಏನಕ್ಕೋಸ್ಕರ ಕಡಿಮೆ ಆಯಿತು ಮತ್ತು ಇನ್ನು ಉಳಿಕೆ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ, ಹಾಗೆಯೇ ನಿಮ್ಮ ಹಣ ಬಂದಿರೋದ್ರ ಬಗ್ಗೆ ಎಲ್ಲಿ ಚೆಕ್ ಮಾಡ್ಕೊಳ್ಳೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪಕ್ಕಾ ಜೆನ್ಯೂನ್ ಆದ ನ್ಯೂಸ್ನ ಈ ಚಾನಲಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸ್ನೇಹಿತರೆ, ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನಿನ್ನೆ ತಾನೇ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸೇರಿ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಅಧಿಕೃತವಾಗಿ ಬಟನ್ ಒತ್ತುವ ಮುಖಾಂತರ ಈ ಒಂದು ಯೋಜನೆ ಅಂದರೆ ಬೆಳೆ ಪರಿಹಾರದ ಹಣ ಜಮಾವಣೆ ಆಗುವಂತಹ ಯೋಜನೆಗೆ ಚಾಲನೆ ಕೊಟ್ಟರು. ಆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಕೈಲಿ ಈ ಒಂದು ಹಣ ಇರುತ್ತೆ. ಈ ಹಣವನ್ನ ರೈತರ ಖಾತೆಗೆ ವರ್ಗಾವಣೆ ಮಾಡಬೇಕು ಅಷ್ಟೇ. ಅದನ್ನ ಅಧಿಕೃತವಾಗಿ ಚಾಲನೆ ಕೊಡೋ ಮುಖಾಂತರ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅವರು ನಿಮ್ಗೆ ಖಾತೆಗೆ ಈ ಕೂಡಲೇ ಅಂದ್ರೆ ಯಾವಾಗ ಇವರು ಬಟನ್ ಒತ್ತಿದ್ರು ಆ ತಕ್ಷಣದಿಂದಲೇ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಹಣವನ್ನ ಯಾವ ರೀತಿ ನಿಮ್ಗೆ ವರ್ಗಾವಣೆ ಮಾಡ್ತಾರೆ ಅಂತ ನೀವು ಕೇಳೋದಾಯ್ತು ಅಂದ್ರೆ DBT ಮುಖಾಂತರ ಹಣ ವರ್ಗಾವಣೆ ಆಗುತ್ತೆ. DBT ಅಂದ್ರೆ ನಿಮ್ಮ ಅಕೌಂಟ್ ನಂಬರ್ ಮುಖಾಂತರ ಹಣ ಜಮಾವಣೆ ಮಾಡಲ್ಲ, ನೇರವಾಗಿ ಆಧಾರ್ ಕಾರ್ಡ್ ಮುಖಾಂತರ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಮಾಡ್ತಾರೆ. ಹಾಗೇನೆ ತುಂಬಾ ಜನರಿಗೂ ಕೂಡ ಒಂದು ಕನ್ಫ್ಯೂಷನ್ ಇದೆ, ನಮ್ಮ ಖಾತೆಗೆ ಇನ್ನೂ ಕೂಡ ಹಣ ಕೈ ಸೇರಿಲ್ಲ, ನಮಗೆ ಬರುತ್ತಾ ಬರಲ್ವೋ ಅನ್ನೋದು. ಅದು ಕೂಡ ಇನ್ನೂ ಟೈಮ್ ಇದೆ ಸ್ನೇಹಿತರೆ. ಯಾಕಂದ್ರೆ ನಿನ್ನೆ ಕೂಡ ಈ ಒಂದು ಯೋಜನೆಗೆ ಚಾಲನೆ ಕೊಟ್ಟಿರೋದ್ರಿಂದ ಅದು DBT ಇಂದ ಪುಷ್ ಅಪ್ ಆಗಿ ನಿಮ್ಮ ಖಾತೆಗೆ ಬರೋಕ್ಕೆ 1 or 2 days ಆಗುತ್ತೆ. ಅದರಿಂದ ನೀವು ಇಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ. ಹಾಗೇನೆ ಆಲ್ರೆಡಿ ಹಣ ಬಂದಿರತಕ್ಕಂಥ ರೈತರುಗಳು ತುಂಬಾ ಕಡಿಮೆ ಅಮೌಂಟ್ ಬಂದಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಕಮೆಂಟ್ ಸೆಕ್ಷನ್ ಅಲ್ಲಿ ನಾನು ಗಮನಿಸಿದೆ. ಅದೇ ಏನಕ್ಕೆ ಕಡಿಮೆ ಬಂದಿದೆ ಅಂತ ಹೇಳೋದಾಯ್ತು ಅಂದ್ರೆ ಅಲ್ಲಿ ಸರ್ಕಾರ SDRF, NDRF ಮತ್ತೆ ರಾಜ್ಯದ ಬೊಕ್ಕಸದಿಂದ ಕೊಡ್ತಕ್ಕಂಥ ಹಣ, ಅಲ್ಲಿ ಮೂರು ವಿಧದ ಹಣ ಬರುತ್ತೆ. ಕೇಂದ್ರದಿಂದ ಕೊಡ್ತಕ್ಕಂಥದ್ದು NDRF ಹಣ, ಅದು 350 ಕೋಟಿಯಷ್ಟು ಹಣ ಬಿಡುಗಡೆ ಆಗಿದೆ, ನೇರವಾಗಿ ಕೂಡ ಖಾತೆಗೆ ಬರ್ತಾ ಇದೆ. ಅಲ್ಲಿ ಕೆಲವರಿಗೆ 2100, 6800, 5100 ಈ ತರ ಕಮ್ಮಿ ಅಮೌಂಟ್ ಬಂದಿದೆ. ಸರ್ಕಾರ ಘೋಷಣೆ ಮಾಡಿರೋ ರೀತಿ ಹೆಕ್ಟರ್ಗೆ 17,500 ಒಂದೇ ಸರಿ ಅಮೌಂಟ್ ಕ್ರೆಡಿಟ್ ಆಗಿಲ್ಲ. ಇದರಿಂದ ಯಾವುದೇ ರೈತ ಆತಂಕ ಪಡೋ ಅಗತ್ಯ ಇಲ್ಲ. ಏನಕ್ಕಂದ್ರೆ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಹಣ ಕೈ ಸೇರುತ್ತಾ ಹೋಗ್ತದೆ. NDRF, SDRF ಹಣ ಒಂದ್ಸರಿ ಹಾಕ್ತಾರೆ. ಹಾಗೆ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಹಣ 1033 ಕೋಟಿಯನ್ನು ಬಿಡುಗಡೆ ಆಗ್ತು ನಿನ್ನೆ. ಈ ಒಂದು ಹಣನ ನಿಮ್ಮ ಖಾತೆಗೆ ಹಾಕ್ತಾರೆ. ಇದಕ್ಕೂ ಮೊದಲು ರಾಜ್ಯ ಸರ್ಕಾರ 1218 ಕೋಟಿ ಕಳೆದ 20ನೇ ತಾರೀಕಿನಿಂದಲೂ ಕೂಡ ನಿಮ್ಮ ಖಾತೆಗೆ ಹಣ ಬರ್ತಾ ಇದೆ. ಅಂದ್ರೆ ಸಂಬಂಧಪಟ್ಟ ಜಿಲ್ಲೆಗಳು, ಕೆಲವು ಜಿಲ್ಲೆಗಳು ಬೆಳಗಾವಿ, ಕಲಬುರಗಿ ಜಿಲ್ಲೆಗಳಿಗೆ ಮೊದಲು ಈ ಒಂದು ಹಣನ ಬಿಡುಗಡೆ ಮಾಡಿದ್ರು. ಇನ್ನು ಕೆಲವು ಜಿಲ್ಲೆಗಳಿಗೆ SDRF ಹಣನೂ ಕೂಡ ಒಂದು ಕಂತು ಕೂಡ ಯಾವುದೇ ರೀತಿ ಹಣ ಬಂದಿರಲ್ಲ. ಆ ರೈತರು ಕೂಡ ಆತಂಕ ಪಡೋ ಅಗತ್ಯ ಇಲ್ಲ. ಎಲ್ಲರಿಗೂ ಕೂಡ ಒಂದೇ ಸರಿ ಅಮೌಂಟ್ನ ಹಾಕಲ್ಲ ಸರ್ಕಾರ. ಹಂತ ಹಂತವಾಗಿ ನಿಮಗೆ ಈ ತಿಂಗಳೊಳಗೆ ನಿಮಗೆ ಎಲ್ಲ ಅಮೌಂಟ್ ಕೂಡ ಕ್ರೆಡಿಟ್ ಆಗುತ್ತೆ. ನೀವಿಲ್ಲಿ ಇಲ್ಲಿ ತನಕ ಪೇಷನ್ಸ್ ಇಂದ ಕಾದಿದ್ದೀರಾ, ಇನ್ನು ಮುಂದೆನೂ ಕೂಡ ಒಂದು 2-3 ಡೇಸ್ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಹಣ ಬಂದೇ ಬರುತ್ತೆ.
ಹಾಗೇನೆ ನಿಮಗೆ ಬಂದಿರತಕ್ಕಂಥ ಹಣ ಎಲ್ಲಿ ಚೆಕ್ ಮಾಡ್ಕೊಳ್ಳೋದಂದ್ರೆ ಸರ್ಕಾರದ ಯಾವುದೇ ಅಧಿಕೃತ ವೆಬ್ಸೈಟ್ನಲ್ಲಿ ಈ ಒಂದು ಮಾಹಿತಿನ ಕೊಟ್ಟಿಲ್ಲ. ನಾನು ಮುಂದೆ ತಿಳಿಸ್ತೀನಿ. ಆ ರೀತಿ ನೀವು ಮೊಬೈಲ್ನಲ್ಲೂ ಕೂಡ ನಿಮಗೆ ಈ ಒಂದು ಬೆಳೆ ಪರಿಹಾರದ ಹಣ ಬಂದಿದೆಯೋ ಬಂದಿಲ್ವೋ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ತಿಳ್ಕೋಬಹುದು. ಸಂಪೂರ್ಣದ ಮಾಹಿತಿನ ತಿಳಿಸ್ಕೊಡ್ತೀನಿ. ಆದ್ರಿಂದ ಈ ವಿಡಿಯೋನ ಸ್ಕಿಪ್.